ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel Shashikala Hanumantha. ಬರ್ರಿ, ಇವತ್ತು ನಾನು ನಿಮಗೆ ಪಾಯಸ ಮಾಡೋದು ಹೇಗೆ ಅಂತೇಳಿ ತೋರಿಸ್ಕೊಡ್ತೀನಿ ರೀ. ನೀವೆಲ್ಲರೂ ಪಾಯಸನ ದ್ರಾಕ್ಷಿ, ಗೋಡಂಬಿ, ಪಿಸ್ತಾ ಈ ಥರ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ನೀವು ಪಾಯಸ ಮಾಡೋದನ್ನು ನೋಡಿರ್ಬೋದು. ಆದರೆ ನಾನು ಸಿಂಪಲ್ಲಾಗಿ ಹಾಲು, ತುಪ್ಪ, ಶಾವಿಗೆ, ಒಂದು ಸ್ವಲ್ಪ ಉತ್ತತ್ತಿ, ಸಕ್ಕರೆನ ಹಾಕಿ ಹೇಗೆ ಮಾಡೋದು ಅಂಥೇಳಿ ನಿಮ್ಗೆ ತೋರಿಸ್ಕೊಡ್ತೀನಿ ರೀ. ಇದು ಸಿಂಪಲ್ಲಾಗಿ ನೀವು ಮಾಡ್ಕೊಳ್ಳುವಂಥ ರೆಸಿಪಿ. ಸೊ ಬರ್ರಿ, ಹೇಗೆ ಮಾಡೋದು ಅಂಥೇಳಿ ನೋಡ್ಕೊಂಬರೋಣ. ಮೊದಲಿಗೆ ಈ ಪಾಯಸ ಮಾಡೋದಕ್ಕೆ ಏನೇನೆಲ್ಲ ಬೇಕು, ಯಾವ್ಯಾವ ಥರ ಐಟಮ್ಸ್ ಬೇಕು ಅಂಥೇಳಿ ನಿಮಗೆ ತಿಳಿಸ್ಕೊಡ್ತೀನಿ ಬರ್ರಿ. ನೋಡಿರಿ, ನಾನಿಲ್ಲೇ ಒಂದು ಕಪ್ ಆಗುವಷ್ಟು, ಒಂದು ದೊಡ್ಡ ಕಪ್ ಆಗುವಷ್ಟು ಶಾವಿಗೆನ ತೊಗೊಂಡಿದ್ದೀನಿ. ಉತ್ತತ್ತಿನ ಈ ಥರ ಬಿಡಿಸಿ ಇಟ್ಕೊಂಡಿದ್ದೀನಿ. ಒಂದು ತುಪ್ಪದ ಪ್ಯಾಕೆಟ್ ತೊಗೊಂಡಿದ್ದೀನಿ ಮತ್ತು ಹಾಲು ಕೂಡ ತೊಗೊಂಡಿದ್ದೀನಿ. ನಿಮಗೆ ಜಾಸ್ತಿ ಬೇಕಂದರೆ ನೀವು ಜಾಸ್ತಿನೂ ತೊಗೋಬೋದು. ಮತ್ತು ಸ್ವೀಟ್ಗೋಸ್ಕರ ನಾನು ಇಲ್ಲಿ ಸಕ್ಕರೆನ ತೊಗೊಂಡಿದ್ದೀನಿ. ಸ್ವೀಟ್ ಜಾಸ್ತಿ ಬೇಕಂದರೆ ನೀವು ಜಾಸ್ತಿನೇ ಹಾಕೋಬೋದು. ಮತ್ತಿಲ್ಲಿ ನಾನಿಲ್ಲಿ ಒಂದು ಪಾತ್ರೆನ ಇಟ್ಕೊಂಡು ಪಾತ್ರೆಗೆ ಸ್ವಲ್ಪ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ತುಪ್ಪನ ಮಿಕ್ಕಿಸ್ಕೊಂಡು ಇಟ್ಕೋರಿ. ನೋಡಿ, ನಾನು ತುಪ್ಪ ಹಾಕಿದ ಮೇಲೆ ಇದಕ್ಕೆ ನಾನು ಶಾವಿಗೆನ ಹುರ್ಕೋಬೇಕಲ್ರಿ, ಅದಕ್ಕೋಸ್ಕರ ನಾನಿಲ್ಲಿ ಶಾವಿಗೆನ ಸೇರಿಸ್ಕೊಳಕತ್ತೀನಿ ರೀ. ಶಾವಿಗೆನ ಸೇರಿಸ್ಕೊಂಡಿದ್ದು ಆದಮೇಲೆ ಇದನ್ನು ಕಡಿಮೆ ಉರಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಈ ಶಾವಿಗೆ ಕಲರ್ ಏನಿದೆಯಲ್ಲ ಸ್ವಲ್ಪ ಕೆಂಪಾಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ನೀವು ಎಷ್ಟು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊತೀರಲ್ರಿ, ಅದರ ಘಮ ಅಷ್ಟು ಚೆನ್ನಾಗಿ ಬರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇದನ್ನು ಕಡಿಮೆ ಉರಿಯಲ್ಲೇ ನೀವು ಇಟ್ಕೊಂಡು ಹುರ್ಕೋಬೇಕ್ರಿ, ಹೊತ್ತಿಸ್ಬಾರ್ದ್ರಿ. ಹೊತ್ತಿದ್ರೆ ಟೇಸ್ಟ್ ಅನ್ನೋದು ಅಷ್ಟು ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಕೆಂಪಗೆ ಹುರ್ಕೊಂಡಿದ್ದು ಆದಮೇಲೆ ಇದನ್ನು ಒಂದು ಬೌಲ್ಗೆ ನಾನು ಸಪ್ರೇಟ್ ಮಾಡಿಕೊಂಡು ಇಟ್ಕೋತೀನಿ ರೀ. ನೋಡಿ, ಇದನ್ನು ಸಪ್ರೇಟ್ ನಾನು ಇಟ್ಕೊಂಡಿದ್ದೀನಿ. ಮತ್ತು ಅದೇ ಪಾತ್ರೆಗೆ ನಾನು ಹಾಲು ಹಾಕ್ತಾಯಿದ್ದೀನಿ ರೀ. ನಿಮಗೆ ಹಾಲು ಜಾಸ್ತಿ ಬೇಕೆಂದರೆ ಜಾಸ್ತಿ ಹಾಕೋಬೋದು, ಬೇಡ ಅಂದರೆ ನೀವು ಇಷ್ಟೇ ಹಾಲನ್ನು ಹಾಕೋಬೋದು. ಸೊ ನೋಡಿ, ನಾನು ಇಷ್ಟೇ ಹಾಲನ್ನ ಹಾಕ್ಕೊಂಡು ಅದಕ್ಕೆ ನಾನು ನೀರು ಹಾಕ್ಕೊಳಕತ್ತೇನೆ ರೀ. ಸೊ ಹಾಲು ನೀರು ಮಿಕ್ಸ್ ಮಾಡೋದ್ರಿಂದ ಎಷ್ಟೇ ಹೊತ್ತು ನೀವು ಪಾಯಸ ಇಟ್ಟರೂ ಕೂಡ ಅದು ಗಟ್ಟಿ ಆಗೋದಿಲ್ಲ. ನೀವು ಎಷ್ಟೇ ಟೈಮ್ ಇಟ್ಟರೂ ಅದು ಜಾಸ್ತಿ ಗಟ್ಟಿ ಆಗೋದಿಲ್ಲ. ಅದಕ್ಕೋಸ್ಕರ ಹಾಲು ನೀರನ್ನು ಮಿಕ್ಸ್ ಮಾಡಿ ಹಾಕ್ಕೊಳಕತ್ತೇನೆ ರೀ. ಇದಕ್ಕೆ ನಾನೀಗ ಒಂದು 5ರಿಂದ 6 ಸ್ಪೂನಷ್ಟು ನಾನು ಸ್ವೀಟ್ ಹಾಕ್ಕೊಳಕತ್ತೇನೆ ರೀ. ಸ್ವಲ್ಪ ಸ್ವೀಟ್ನ ಮೀಡಿಯಮಲ್ಲಿ ನಾವು ತಿನ್ನೋದ್ರಿಂದ ಸ್ವೀಟ್ನ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ತೀನಿ ರೀ. ಸ್ವೀಟು ನಿಮಗೆ ಜಾಸ್ತಿ ಬೇಕಂದರೆ ನೀವು ಇನ್ನೊಂದೆರಡು ಸ್ಪೂನ್ ಸಕ್ಕರೆನ ಎಕ್ಸ್ಟ್ರಾ ಹಾಕೋಬೋದು ರೀ. ಸೊ ನಾನು ಹಾಕ್ಕೊಂಡು ಇದನ್ನು ಒಂದು ಸರಿ ಮಿಕ್ಸ್ ಮಾಡ್ಕೊತೇನೆ ರೀ. ಚೆನ್ನಾಗಿ ಮಿಕ್ಸ್ ಆಗಬೇಕ್ರಿ. ನೋಡಿರಿ, ನಾನಿಲ್ಲೇ 2 ಏಲಕ್ಕಿನ ತೊಗೊಂಡಿದ್ದೆ. ಸೊ ಅದನ್ನು ನಾನೀಗ ಪುಡಿ ಮಾಡಿ ಈ ಹಂತದಲ್ಲಿ ನಾನು ಸೇರಿಸ್ಕೊಳಕತ್ತೇನೆ ರೀ. ಹಾಲು ನೀರು ಏನು ಹಾಕಿದ ಮೇಲೆ ನಾವು ಈಗ ಸಕ್ಕರೆನ ಹಾಕ್ಕೊಂಡಿದ್ವಲ್ಲ ರೀ, ಸಕ್ಕರೆ ಆದಮೇಲೆ ನೀವು ಏಲಕ್ಕಿನ ಈ ಥರ ಪುಡಿ ಮಾಡಿಕೊಂಡು ಹಾಕೋಬೇಕ್ರಿ.
ಪುಡಿ ಮಾಡಿಕೊಂಡು ಹಾಕೊಂಡಿದ್ದಾದಮೇಲೆ ಇದನ್ನು ಚೆನ್ನಾಗಿ ಒಂದ್ಸರಿ ನೀವು ಮಿಕ್ಸ್ ಮಾಡಬೇಕ್ರಿ. ನೋಡಿರಿ, ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕ್ರಿ. ಸಕ್ಕರೆ ಎಲ್ಲ ಹಾಲಿನ ಜೊತೆ ಆ ನೀರಿನ ಜೊತೆ ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕ್ರಿ. ಏನಿಲ್ಲ ಅಂದರೂ 2ರಿಂದ 3 ನಿಮಿಷನಾದರೂ ಈ ಹಾಲು ಚೆನ್ನಾಗಿ ಕುದಿಬೇಕ್ರಿ, ಸಕ್ಕರೆ ಎಲ್ಲ ಕರಗಬೇಕ್ರಿ. ನೋಡಿರಿ, ಈ ಥರ ನಾನು ಕುದಿಸ್ಕೊಳಕತ್ತೇನೆ ರೀ. ಸಕ್ಕರೆ ಎಲ್ಲ ಚೆನ್ನಾಗಿ ಕುದ್ಮೇಲೆ ಕರಗಿದ ಮೇಲೆ ನಾವೇನು ಹುರಿದು ತೆಗೆದಿಟ್ಕೊಂಡಿದ್ವಲ್ಲ ಶಾವಿಗೆನ ಈ ಹಂತದಲ್ಲಿ ನಾನು ಸೇರಿಸ್ಕೊಳಕತ್ತೇನೆ ರೀ. ಸೇರಿಸ್ಕೊಂಡಿದ್ದು ಆದಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇದು ತಳ ಹತ್ತೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಕಡಿಮೆ ಉರಿಯಲ್ಲಿ ನೀವು ಹುರ್ಕೋಬೇಕ್ರಿ. ನೋಡಿರಿ, ನಾನಿಲ್ಲೇ ಏನು ತೊಗೊಂಡಿದ್ನಲ್ಲ ಉತ್ತತ್ತಿ ಪೀಸ್ನ ಈ ಹಂತದಲ್ಲಿ ನಾನು ಹಾಕ್ಕೊಳಕತ್ತೇನೆ ರೀ. ಉತ್ತತ್ತಿ, ಶಾವಿಗೆ, ತುಪ್ಪ, ಸಕ್ಕರೆ ಇವನ್ನೆಲ್ಲ ಹಾಕ್ಕೊಂಡಿದ್ದು ಆದಮೇಲೆ ಇದನ್ನು 5ರಿಂದ 10 ನಿಮಿಷನಾದರೂ ನೀವು ಚೆನ್ನಾಗಿ ಫ್ರೈ ಚೆನ್ನಾಗಿ ಕುದಿಸ್ಕೋಬೇಕ್ರಿ. ನೀವು ಈ ಪಾಯಸ ಏನಿದೆಯಲ್ಲ ಎಷ್ಟು ಚೆನ್ನಾಗಿ ಕುದಿಯುತ್ತೋ ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ನಾನು ಹಾಕಿರೋಂಥ ಉತ್ತತ್ತಿ ಕೂಡ ಚೆನ್ನಾಗಿ ಇದು ಆಗುತ್ತೆ, ಮೆಲ್ಟ್ ಆಗುತ್ತೆ. ಸೊ ಅದಾದಮೇಲೆ ನಾನಿಲ್ಲೇ ಸ್ವಲ್ಪ ತುಪ್ಪನ ತೆಗೆದಿಟ್ಕೊಂಡಿದ್ನಲ್ರಿ, ಆ ತುಪ್ಪನ ನಾನಿಲ್ಲಿ ಆ್ಯಡ್ ಮಾಡ್ಕೊಳಕತ್ತೇನೆ ರೀ. ನೋಡ್ತಿರ್ಬೋದು, ತುಪ್ಪ ನೀವು ಜಾಸ್ತಿ ಬೇಕಂದ್ರೆ ಹಾಕೋಬೋದು, ಕಡಿಮೆ ಬೇಕಂದ್ರೆ ಹಾಕೋಬೋದು. ಆದರೆ ನೀವು ಕಡಿಮೆನೇ ಹಾಕೋರಿ ತುಪ್ಪನ, ಜಾಸ್ತಿ ತಿಂದರೆ ಗಂಟ್ಲು ಹಾಳಾಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಆರೋಗ್ಯಕ್ಕೂ ಒಳ್ಳೆಯದಲ್ಲ, ಜಾಸ್ತಿ ತಿಂದರೆ ಅಮೃತನೂ ವಿಷ ಅಂತಾರೆ ದೊಡ್ಡೋರು. ಸೊ ಹಾಗಾಗಿ ನೀವು ಕಡಿಮೆನ ಬಳಸ್ಕೋರಿ. ನೋಡಿರಿ, 5ರಿಂದ 10 ನಿಮಿಷ ಕುದ್ದ ಮೇಲೆ ನಮ್ಮ ಪಾಯಸ ಕೂಡ ರೆಡಿ ಆಯಿತು. ಸೊ ಅದನ್ನು ನಾನು ಇವಾಗ ಸರ್ವ್ ಮಾಡಿ ನಿಮಗೆ ತೋರ್ಸಾತೇನೆ ರೀ. ನೋಡಿರಿ, ನೀವು ಪಾಯಸನ ತುಂಬ ಚೆನ್ನಾಗಿರುತ್ತೆ. ಇದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ನೀವು ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿರಿ, ಹೇಗಿರುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. ಇದ್ರ ಘಮ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿತ್ತು. ನೋಡಿರಿ, ಟ್ರೈ ಮಾಡಿರಿ. ಸಿಗೋಣ್ರಿ ಮತ್ತೊಂದು ವಿಡಿಯೋದಾಗ. Thank you all.